Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಶನಿವಾರದ ವಿಡಿಯೋ, ನಿನ್ನೆ ವಿಡಿಯೋ ಇದು. ಬೆಳಗ್ಗೆ ಬೆಳಗ್ಗೆನೇ ಮಾರ್ನಿಂಗ್ ಕ್ಲಾಸ್ ಇತ್ತಲ್ವ ಮಕ್ಕಳಿಗೆಲ್ಲ, ಅದಕ್ಕೆ ಬೇಗ ಬೇಗ ಏನಾದರೂ ಒಂದು ಸ್ವಲ್ಪ ತಿಂಡಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ನನ್ನ ಮಗಳಿಗೆ ಸ್ವಲ್ಪ ಮ್ಯಾಗಿ ಮಾಡ್ಕೊಡೋಣ, ಅವಳು ಭಾಳ ದಿನದಿಂದ ಕೇಳ್ತಾಯಿದ್ಲು ಮ್ಯಾಗಿ ಮಾಡಿಕೊಡಿ ಅಂತ, ಅದಕ್ಕೆ ಮ್ಯಾಗಿ ಮಾಡ್ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಜಾಸ್ತಿ ಏನು ಮ್ಯಾಗಿ ಎಲ್ಲ ಮಾಡ್ಕೊಡಲ್ಲ ನಾನು, ಯಾವಾಗಲಾದರೂ ಅಪರೂಪಕ್ಕಷ್ಟೇ ಮಾಡಿಕೊಡೋದು. ಅದಕ್ಕೆ ಇವತ್ತು ಒಂದೇ ಒಂದು ಪ್ಯಾಕೆಟ್ ಇತ್ತಷ್ಟೇ, ಮಾಡ್ಕೊಡೋಣ ಅಂತ ಮಾಡಿಕೊಡ್ತಾ ಇದ್ದೆ. ಸ್ಕೂಲಿಗೆ ಅಂತ ಸ್ಕೂಲಿಗೆ ತಗೊಂಡೋಗೋಕ್ಕೆ ಅಂತಲೇ ಮಾಡಿಕೊಡ್ತಾ ಇರೋದು. ಬಟ್ ಅವಳು ಸ್ಕೂಲಿಗೆ ತಗೊಂಡೋಗಲಿಲ್ಲ, ಬೇಡ ಅಂತ ಅನ್ನ ಸಾಂಬಾರು ತಗೊಂಡೋಗ್ದು. ಮ್ಯಾಗಿನ ಇಲ್ಲೇ ತಿಂತೀನಿ ಅಂತ ಇಲ್ಲೇ ತಿನ್ ಇಲ್ಲೇ ಇಲ್ಲೇ ತಿಂದ್ಬಿಟ್ಲು. ಈ ಶನಿವಾರ ಯಾಕಾದರೂ ಬರುತ್ತೋ ಅನಿಸ್ಬಿಡುತ್ತೆ, ಯಾಕಂದರೆ ಮಾರ್ನಿಂಗ್ ಕ್ಲಾಸ್ ಇರುತ್ತಲ್ವ ಮಕ್ಕಳಿಗೆ, ಅವ್ರನ್ನ ಎಬ್ಬಿಸಿ ಅವ್ರನ್ನ ರೆಡಿ ಮಾಡಿ ಕಳಿಸೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಡುತ್ತೆ. ನಮಗೂ ಎದ್ದೇಳೋಕ್ಕಾಗಲ್ಲ, ಯಾಕಂದರೆ ಈಗ ಚಳಿ ಟೈಮ್ ಬೇರೆ ಅಲ್ವಾ, ಚಳಿಗಾಲ ಬೇರೆ ಅಲ್ವಾ, ಹಾಗಾಗಿ ನಮಗೂ ಎದ್ದೇಳೋಕ್ಕಾಗಲ್ಲ. ಮಕ್ಕಳಂತೂ ಬಿಡಿ, ಅವ್ರನ್ನ ಬೇಗ ಎಬ್ಬಿಸಿ ಅವ್ರನ್ನ ರೆಡಿ ಮಾಡಿಬಿಟ್ಟು ಅವ್ರನ್ನ ಕಳಿಸೋತ್ತಿಗೆ ನಮಗಂತೂ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ದೊಡ್ಡವಳು ಅವ್ರ ಅಜ್ಜಿ ಮನೇಲಿದ್ಲು, ಇನ್ನೂ ಬಂದಿರಲಿಲ್ಲ. ಅದಕ್ಕೆ ಬೇಗ ಬೇಗ ನಾನು ಅಡುಗೆ ಮಾಡ್ಕೊತೇನೆ. ನಾನು ದೊಡ್ಡ ಮಗಳನ್ನ ಚಿಕ್ಕ ಮಗಳನ್ನ ಎಬ್ಬಿಸ್ತಾ ಇದ್ದೆ, ಅವಳನ್ನು ಎದ್ದಂತಿರಲಿಲ್ಲ. ಅವಳು ಭಾಳ ಹಠ. ದೊಡ್ಡ ಮಗಳು ಪರವಾಗಿಲ್ಲ, ಸ್ವಲ್ಪ ಎಬ್ಬಿಸಿದ ತಕ್ಷಣ ಎದ್ಬಿಟ್ಟು ಬೇಗ ರೆಡಿ ಆಗಿಬಿಡ್ತಾಳೆ. ಬಟ್ ಚಿಕ್ಕವಳು ಹಂಗಲ್ಲ, ತುಂಬ ಹಠಮಾರಿ ಅಂದರೆ ತುಂಬ ಹಠಮಾರಿ. ಇವಾಗ ನೋಡಿ ಅವರೆಲ್ಲ ಎದ್ದು ರೆಡಿ ಆದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬಾಯ್.
ಬಾಯ್.
ಲಂಚ್ ಬ್ಯಾಗು
ಯಾರಕ್ಕ ಎಲ್ಲಿದ್ಲು?
ಹ್ಞೂ ಲಂಚ್ ಹಾಂ
ಯಾರ ಕೈಗೈತೆ? ಓದ್ಲಲ್ಲ
ಯಾರು?
ಓದಲ್ಲ ಒಬ್ರು ಕೋತಿ, ಅವಳ ಕೈಯಲ್ಲಿ ಐತೆ.
ಹಾಂ ಬಾಯ್. ಇದು ಮತ್ತೆ ಮಧ್ಯಾಹ್ನ ಸ್ಕೂಲಿಂದ ಬಂದಮೇಲೆ ಕಂಟಿನ್ಯೂಷನ್ ಉಳಾಗಿದ್ದು. ಇವಾಗ ಸೀರೆ ಹುಚ್ಚು ಊರಿಗೆ. ಹಾಂ ಹೇಳು ಹೇಳು.
ಏನು ಉಡ್ತೀನಿ ಉಡ್ತೀನಿ ಏನು
ಹ್ಞೂ ಮುಂದೆ ಸೀರೆ ಇವಾಗ ಉಡ್ಕೊಂತೀರ, ಉಟ್ಕೊಳೋ ಟೈಮಿಗೆ ಉಟ್ಕೊಳಲ್ಲ. ಸೀರೆ ಉಡ್ಕೋಬೇಕಂತ ನೋಡಿ ಇವಾಗ ಸೀರೆ. ಹ್ಞೂ ಉಡ್ಕೋಬೇಕಾದ್ರೆ ಉಟ್ಕೊಳಲ್ಲ ಅಲ್ಲ.
ಹುಡ್ಕೋಬೇಕಾದ್ರೆ ಹುಡ್ಕೊಳಲ್ಲ, ಇವಾಗ ಹುಡ್ಕಂತೀನಿ ಏನು?
ನನ್ನ ಸೈನ್ ತೋರಿಸ್ತೀನಿ ಬಾಯ್.
ಹ್ಞೂ ತೋರ್ಸು.
ಹಿಂಗೆ ಬ್ಲೂ ಥರ ಹಾಕೋಕ್ಕಾಗಲ್ಲ ನನಗೆ.
ಹ್ಞೂ ಇದು ನಿನ್ನ ಸೈನು.
ತರ್ಕ ತೋರಿಸ್ತೀನಿ.
ಅದೇನು? ಹ್ಞೂ ನಿನ್ನ ಹೆಸ್ರು ಹಾಕು.
ನೀನು ನನ್ನ ಹೆಸ್ರನ್ನ ಇಲ್ಲಿಗೆ ಹಾಕ್ತೀನಿ.
ಹ್ಞೂ ಹ್ಞೂ
ನನ್ನ ಹೆಸರು ನನಗೆ ನೆಟ್ಟಗೆ ಬರೆಯೋಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಹಾಂ ಸರಿ, ನಾನು ಸೈನ್ ನೋಡ್ದ ಸೈನ್ ನೋಡ್ದ ಏ
ಹ್ಞೂ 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 ನೋಡಿದೆ ಕಣೋ ನಿನ್ನ ಸೈನು, ನಿನ್ನ ಹೆಸರು.
ನಿಂದು ಹಿಂಗೆ ತಾನೆ?
ಹ್ಞೂ
ನಿಂದು ಹಿಂಗೆ ಥೋ ಹೆಂಗೆ ಹಾಕ್ತೀವ?
ಹ್ಞೂ
ಹಿಂಗ ಅಲ್ಲ.
ಹ್ಞೂ ಪರವಾಗಿಲ್ಲ, ಸಾಕು.
ಹಾಕಮ್ಮ ಹಾಕಮ್ಮ ಇಲ್ಲಿಗೆ ಹಾಕಮ್ಮ. ಹಾಕ ಮಾಡ್ಸ್ಕೊಂತೀನಿ ಹಾಕು. ಹ್ಞೂ ಅದೊಂದು ತಿದ್ದಿದ್ರೆ ಅದೇ ಬರುತ್ತೆ ನೋಡಿ ಇವಾಗ. ತಿಳಿಸಿದ ತಂದೆಗೆ ವಂದನೆ, ಮೈ ಮುರಿ ತುಡಿದು ನನ್ನನ್ನು ಸಲುಹಿ ಹಸಿದ ತಂದೆಗೆ ವಂದನೆ. ಹಾಂ ಥೋ ಅದೇ ಬರುತ್ತೆ.
ಬರೀ ಪರವಾಗಿಲ್ಲ, ಏನೂ ಆಗಲ್ಲ.
ಆ
ಹ್ಞೂ
ಆ
ಹ್ಞೂ
ಆ
ಹ್ಞೂ
ಆ
ಹ್ಞೂ
ಹೆಂಗೆಂಗ ಬಂತು. ಆ
ಹ್ಞೂ ಹ್ಞೂ ಬಿಡು, ನನಗಿನ್ನೂ ಚೆನ್ನಾಗೇ ಬರ್ತಿದೀಯ.
ಇವಾಗೆ ನಾನು ನಂದು ಇನ್ನೊಂದು ತೋರಿಸ್ತೀನಿ. ನಂದು ಒಂದೇ ಸೈನ್ ಇರೋದು. ಇಷ್ಟೇ ನನ್ನ ಸೈನ್, ಇಷ್ಟೇ ನನ್ನ ಸೈನ್.
ಹ್ಞೂ
ಅದೇ ನನಗೆ ಅಷ್ಟೊಂದು ಯಾವ ಹಾಕೊಂಡು ಕೂತ್ಕೊಂತಾರೆ ಅಂತ ಸುಮ್ಮನತ್ತೆ ಹಿಂಗೆ ಹಾಕೊಂಡು ಹೋಗೋದತ್ತಾಗೆ ಸೀನ್ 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 ಅಂತ.
ಹ್ಞೂ ಹೋಗಿ ಹೋಮ್ವರ್ಕ್ ಬರಿ ಬರಿ ಸಾಕು.
ನಂದು ಹೋಮ್ವರ್ಕ್ ಏನಿಲ್ಲ.
ಯಾಕೆ ಟೆಸ್ಟ್ ಎಲ್ಲ ಮುಗೀತಾ?
ಇಲ್ಲ ಕೊಟ್ಟಿಲ್ಲ.
ಹ್ಞೂ ಕೊಟ್ಟಿಲ್ಲ ಯಾಕೆ?
ನಂಗೆ ಗೊತ್ತಾ ದಿನ ಕೊಡ್ತಾರೆ?
ಮುಗೀತಾ ಟೆಸ್ಟ್ ಎಲ್ಲ?
ಇಲ್ಲ, ಮಂಗಳೂರು ತನಕ ಐತೆ.
ಮತ್ತೆ ಹ್ಞೂ ಮತ್ತೆ ಮಂಡೇ ಯಾವುದು ಟೆಸ್ಟು?
ಮಂಡೆನಾ ಗೊತ್ತಿಲ್ಲ.
ಹ್ಞೂ.
ಕಾ.